ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika Kitchen and Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಬ್ಯಾಂಗ್ಳೂರಲ್ಲಿ ಪ್ಯಾಲೇಸ್ ಗುಟ್ಟಲ್ಲಿ ಇರೋ ಅರಮನೆ ಮೈದಾನದಲ್ಲಿ ನಡೀತಿರೋ ಎಕ್ಸಿಬಿಷನನ್ನು ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ನಾನು ಕೂಡ ಎಸ್ಟರ್ಡೇ ಹೋಗಿದ್ದೆ. ನಾನು ಮತ್ತು ಸಿಸ್ಟರ್ ಹೋಗಿದ್ವಿ. ಮತ್ತು ನಮ್ಮ ಫ್ರೆಂಡು ಯೂಟ್ಯೂಬರ್ಸ್ ಆಶಾ ಕೂಡ ನಮಗೆ ಮೀಟ್ ಮಾಡಿದ್ವಿ. ಆಶಾ ಕೂಡ ಸಿಕ್ಕಿದ್ರು. ಎಲ್ಲರೂ ಸೇರಿ ನಾವು ಎಕ್ಸಿಬಿಷನನ್ನು ನೋಡೋಕೆ ಹೋಗಿದ್ವಿ. ಅಲ್ಲಿ ನಮಗೆ crazy
Deepika kitchen blog, kitchen and Deepika kitchen and blog. ಇವರು ಅಡುಗೆ ಚೆನ್ನಾಗಿ ಮಾಡ್ತಾರೆ. ಇವರು ಅಡುಗೆ ನೋಡ್ತಾ ಇರಿ, ಎಲ್ಲರೂ ಫಾಲೋ ಮಾಡಿ ಮತ್ತೆ ಲೈಕ್ ಮಾಡಿ, ಶೇರ್ ಮಾಡಿ.
ನೋಡಿದ್ರಲ್ಲ, ಅವರು ಕ್ರೇಜಿ ಕುಟುಂಬ ಅಂತ ಯೂಟ್ಯೂಬಲ್ಲಿ ಚಾನಲ್ ಇದೆ. ಅತ್ತೆ, ಸೊಸೆ ಮತ್ತು ಮಗ ತುಂಬ ಚೆನ್ನಾಗಿ ಕಾಮಿಡಿನ ಮಾಡ್ತಾರೆ. ನಾವು ಅವರನ್ನು ಮೀಟ್ ಮಾಡಿದ್ವಿ. ಅತ್ತೆ ಮತ್ತು ಸೊಸೆ ಮಗ ಸೀರಿಯಲಲ್ಲಿ ಕೂಡ ಆ್ಯಕ್ಟ್ ಮಾಡ್ತಾರೆ ಅವರು ಕೂಡ. ನಾ ಮತ್ತು ಇಲ್ಲಿ ಒಳಗಡೆ ಹೋದ್ವಿ ನಾವು ಎಲ್ಲರೂ, ನಾನು, ಆಶಾ ಮತ್ತು ನಮ್ಮ ಸಿಸ್ಟರು. ತುಂಬ ಚೆನ್ನಾಗಿದೆ. ಲೇಡೀಸ್ಗೆ ಹೆಲ್ಪ್ ಆಗುವಂಥ ಪ್ರತಿಯೊಂದು ವಸ್ತು ಕೂಡ ಇಲ್ಲಿ ಸಿಗುತ್ತೆ, ಅವೈಲಬಲ್ ಇದೆ. ಅಂದರೆ ಸ್ಯಾರಿ ಮತ್ತು ಬ್ಯಾಂಗಲ್ಸ್, ಗೋಲ್ಡು ಜ್ಯುವೆಲರ್ಸಿ ಜ್ಯುವೆಲರಿ ಮತ್ತು ಸೋಫಾ ಸೆಟ್ಟು ಎಲ್ಲ ಪ್ರತಿಯೊಂದು ನಮ್ಗೆ ಏನು ಬೇಕೋ ಅದು ಪೂರ್ತಿ ಇಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಒಂದು ಒಂದು ನಿನ್ನೆ ಮತ್ತು ಇವತ್ತು ಇದೆ. ಆದಷ್ಟು ಇವತ್ತು ಲಾಸ್ಟ್ ಅನಿಸುತ್ತೆ. ಹೋಗೋ ಹಾಗಿದ್ರೆ ಇವತ್ತು ಹೋಗ್ಬಿಟ್ಟು ಬನ್ನಿ. ಇವತ್ತು ಕೂಡ ಇದೆ ಎಕ್ಸಿಬಿಷನ್. ಲಾಸ್ಟ್ ಆಗುತ್ತೆ, ನಾಳೆ ಇರೋದಿಲ್ಲ ಅನಿಸುತ್ತೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಅಂದರೆ ಒಳಗಡೆ ಹೋದರೆ ಹೊರಗಡೆ ಬರೋದಕ್ಕೆ ಮನಸ್ಸು ಬರೋದಿಲ್ಲ. ತುಂಬಾ ಚೆನ್ನಾಗಿದೆ. ಸ್ಯಾರಿ ಕೂಡ ಇದೆ. ಮೈಸೂರು ಸಿಲ್ಕ್ ಸ್ಯಾರಿಯಿಂದ ಹಿಡಿದು ಪ್ರತಿಯೊಂದು ವಸ್ತು, ಹೆಣ್ಣಿಗೆ ಯಾವ್ಯಾವುದು ಅವಶ್ಯಕತೆ ಇದೆಯೋ ಪ್ರತಿಯೊಂದು ಜ್ಯುವೆಲರಿಯಿಂದ, ಬ್ಯಾಂಗಲ್ಸಿಂದ ಮತ್ತು ಹೇಳಿದ್ನಲ್ಲ ಗೋಲ್ಡ್ ಜ್ಯುವೆಲರಿ ಎಲ್ಲ ಇದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಫುಡ್ ಮೇಳ ಕೂಡ ಇದೆ ಅಲ್ಲಿ. ಫುಡ್ಡು ಕೂಡ ಸಿಗುತ್ತೆ ಒಳಗಡೆ. ಅಂದರೆ ಇದು ಪ್ಯಾಲೇಸ್ ಗುಟ್ಟಳ್ಳಿ, ಅದೇ ಕಿಂಗ್ಸ್ ಕೋರ್ಟ್ ಅಂತ ಬರುತ್ತೆ. ಫೈವ್ ನಂಬರಲ್ಲಿ ಇದು ಇರೋದು. ಐದನೇ ನಂಬರ್ಗೆ ಹೋಗಬೇಕು. ತುಂಬ ಚೆನ್ನಾಗಿದೆ. ನಾವು ಕೂಡ ಭಾನುವಾರ ಅಲ್ಲ, ಎಸ್ಟರ್ಡೇ, ಸಾರಿ, ಎಸ್ಟರ್ಡೇ ಹೋಗಿದ್ವಿ. ನಾನು, ಸಿಸ್ಟರು ಮತ್ತು ಆಶಾ ಮತ್ತು ಒಬ್ಬರು ಯೂಟ್ಯೂಬರ್ ಸೇಮಾ ಅಂತ ಕೂಡ ಸಿಕ್ಕಿದ್ರು. ಅವರು ಕೂಡ ನಮ್ಮನ್ನು ಮೀಟ್ ಮಾಡಿದ್ರು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಎಲ್ಲ ನೋಡಿಕೊಂಡು ನಾವು ಈವ್ನಿಂಗು ತ್ರೀ ತ್ರೀ ತರ್ಟಿಗೆಲ್ಲ ವಾಪಸ್ ಬಂದ್ಬಿಟ್ವಿ. ಪ್ಲೀಸ್ ಫ್ರೆಂಡ್ಸ್, ಒಮ್ಮೆ ಭೇಟಿ ಕೊಡಿ. ತುಂಬ ಚೆನ್ನಾಗಿದೆ. ನಿಮ್ಗೆ ಏನು ಬೇಕೋ ಎಲ್ಲ ಅಲ್ಲಿ ಅವೈಲಬಲ್ ಇದೆ. ನೋಡ್ತಾ ಇದ್ದೀರಲ್ಲ, ಕ್ರೇಜಿ ಕುಟುಂಬದವ್ರು ಇವರು. ಅವರು ನಾನು ಹೆ ಮಾತಾಡಿದ್ರಲ್ಲ, ಅವ್ರ ಅತ್ತೆಯವರು ಸೊಸೆ. ಇವ್ರ ಹೆಸರು ಪೂಜಾ ಅಂತ. ಇವ್ರದ್ದು ಕೂಡ ಇನ್ಸ್ಟಾ ಕೂಡ ಇದೆ. ಮತ್ತು ಇವರು ಯೂಟ್ಯೂಬಲ್ಲಿ ಕೂಡ ಯಾವಾಗಲೂ ಆನ್ ಇರ್ತಾರೆ. ತುಂಬ ಚೆನ್ನಾಗಿ ಕಾಮಿಡಿನ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ನಾನಂತೂ ಮಿಸ್ ಮಾಡದೆ ನೋಡ್ತೀನಿ. ಕ್ರೇಜಿ ಕುಟುಂಬ ಅಂತ ಪೂಜಾ ಇವರು ನಮ್ಮವರೇನೆ. ತುಂಬ ಇಷ್ಟ ಆಯಿತು ನನಗೆ. ಮೀಟ್ ಮಾಡಿದ್ದು ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನೋಡ್ತಾ ಇದ್ದೀರಲ್ಲ, ಮೊದಲಿಗೆ ಇಲ್ಲಿ ಗೇಟಲ್ಲಿ ಒಳ ಹೋಗಿದ ತಕ್ಷಣ ಗಣೇಶನ ನಾವು ಮೀಟ್ ಮಾಡ್ಬೋದು. ಗಣೇಶನ ಕೈ ಮುಗಿದ್ಬಿಟ್ಟು ನಂತರ ನಾವು ಒಳಗಡೆ ನೋಡೋದಕ್ಕೆ ಹೋಗಿದ್ದು. ಆ ಕಡೆ ಈ ಕಡೆ ವಿಡಿಯೋ ಮಿಸ್ ಆಗಿದೆ, ಎಲ್ಲ ಜೋಡಿಸೋದಕ್ಕಾಗ್ತಾ ಇಲ್ಲ. ತುಂಬ ವಿಡಿಯೋ ಇರೋದ್ರಿಂದ, ಕ್ಲಿಪ್ಸ್ ಇರೋದ್ರಿಂದ ತುಂಬ ಕಷ್ಟ ಆಯಿತು. ಆದಷ್ಟು ನಾನು ಎಲ್ಲ ಹಾಕಿದ್ದೀನಿ ವಿಡಿಯೋಸು. ಪ್ಲೀಸ್ ಫ್ರೆಂಡ್ಸ್, ನೋಡಿ ಒಮ್ಮೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ. ನೋಡ್ತಾ ಇದ್ದೀರಲ್ಲ.
ತುಂಬ ಚೆನ್ನಾಗಿದೆ. ಇವರೆಲ್ಲ ನಮಗೆ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಸ್ಯಾರಿ ಎಲ್ಲ ನೋಡಿದ್ವಿ, ಜ್ಯುವೆಲರಿ ಎಲ್ಲ ನೋಡಿದ್ವಿ. ಪರ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಬಟ್ ಕಾಸ್ಟು ಸ್ವಲ್ಪ ಔಟ್ಸೈಡ್ಗಿಂತ ಇಲ್ಲಿ ಕಾಸ್ಟು ಜಾಸ್ತಿ ಇದೆ ಅನಿಸ್ತು. ಹಾಗಾಗಿ ನಾವು ನೋಡಿದ್ವಿ, ಬಟ್ ನಾನು ತಗೊಳ್ಳಿಲ್ಲ. ತುಂಬ ಕಾಸ್ಟು ಜಾಸ್ತಿ ಇರೋದ್ರಿಂದ ನಾನು ಔಟ್ಸೈಡೇ ಸಿಗೋದ್ರಿಂದ ಸುಮ್ಮನೆ ಬಂದ್ವಿ. ಎಷ್ಟು ಚೆನ್ನಾಗಿದೆ ನೋಡಿ. ಜ್ಯುವೆಲರೀಸ್, ಬ್ಯಾಂಗಲ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ಬಟ್ ಸ್ವಲ್ಪ ಕಾಸ್ಟ್ ಔಟ್ಸೈಡ್ಗಿಂತ ನಮಗೆ ತುಂಬ ಕಾಸ್ಟು ಜಾಸ್ತಿ ಅನ್ನಿಸ್ತು ಇಲ್ಲಿ. ಇವರೇ ಹೇಮಾ ಅಂತ. ತುಂಬ ಜನ ಇದ್ದರು ಎಸ್ಟರ್ಡೇ ಕೂಡ. ಇವತ್ತು ಸಂಡೇ ಆಗಿರೋದ್ರಿಂದ ಹೋಗೋಕ್ಕಾಗಲ್ಲ ಅಂತ ನಾವು ಎಸ್ಟರ್ಡೇನೇ ಹೋಗಿದ್ವಿ. ಪ್ಲೀಸ್ ಒಮ್ಮೆ ನೀವು ಇವತ್ತು ಸಂಜೆ ಒಳಗಡೆ ಹೋಗ್ಬಿಟ್ಟು ಬನ್ನಿ, ನಾಳೆ ಇರೋಲ್ಲ ಅನಿಸುತ್ತೆ. ತುಂಬ ಚೆನ್ನಾಗಿದೆ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಆಶಾ ಎಲ್ಲ ಸ್ಯಾರಿ ನೋಡ್ತಿದ್ದಾರೆ, ನಾನು ಕೂಡ ನೋಡ್ತಾ ಇದ್ದೆ. ತುಂಬ ಚೆನ್ನಾಗಿದೆ ಸ್ಯಾರಿ ಕೂಡ. ಬಟ್ ಸ್ಯಾರಿ ಕೂಡ ಮೈಸೂರಿಗಿಂತ ಸ್ವಲ್ಪ ಕಾಸ್ಟು ಜಾಸ್ತಿ ಇದೆ ಇಲ್ಲಿ. ಮೈಸೂರು ಸಿಲ್ಕು ಪ್ಯೂರ್ ಸಿಲ್ಕೇನೆ, ಬಟ್ ಕಾಸ್ಟ್ ಮಾತ್ರ ತುಂಬ ಇದೆ. ಈ ಸ್ಯಾರಿನೇ ಮೈಸೂರಿಗೆ ಹೋದರೆ ಸ್ವಲ್ಪ ನಮಗೆ ಕಮ್ಮಿ ರೇಂಜಲ್ಲಿ ಸಿಗುತ್ತೆ. ಇಲ್ಲಿ ಸ್ಯಾರಿ ಕೂಡ ಕೂಡ ನಮಗೆ ವೇರ್ ಮಾಡ್ತಾಯಿದ್ರು, ವಿಡಿಯೋ ಮಾಡ್ತಾಯಿದ್ರು ಅವರು. ಅವರೇ ಬಂದು ಕೂಗಿದ್ರು, ಮೇಡಮ್ ಸ್ವಲ್ಪ ಸ್ಯಾರಿ ವೇರ್ ಮಾಡಿ ನಾವು ವಿಡಿಯೋ ಮಾಡ್ಕೋತೀವಿ ಅಂತ. ಓಕೆ ಅಂತ ನಾನು ಕೂಡ ಒಪ್ಕೊಂಡೆ. ಈ ರೀತಿ ಸುಮ್ಮನೆ ಮೇಲೆ ವೇರ್ ಮಾಡಿ ಅವರು ವಿಡಿಯೋಸ್ನ ಮಾಡಿಕೊಂಡ್ರು. ನಾವು ಕೂಡ ವಿಡಿಯೋ ಮಾಡ್ಕೊಂಡ್ವಿ. ತುಂಬ ಇಷ್ಟ ಆಯಿತು ನನಗೆ. ನೋಡ್ತಾ ಇದ್ದೀರಲ್ಲ, ಅವರೇ ವೇರ್ ಮಾಡೋದಕ್ಕೆ ಹೇಳಿದ್ದು. ತುಂಬ ಚೆನ್ನಾಗಿದೆ ಸ್ಯಾರಿ, ಬಟ್ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಕಾಸ್ಟು ಸ್ವಲ್ಪ ಜಾಸ್ ಜಾಸ್ತಿ ಇದೆ ಅಷ್ಟೇ. ಇದು ಫುಡ್ ಮೇಳ. ಪಕ್ಕದಲ್ಲಿ ಆರನೇ ನಂಬರ್ಗೆ ಹೋದರೆ ಫುಡ್ ಮೇಳ ಇದೆ. ಅಲ್ಲಿ ಪ್ರತಿಯೊಂದು ಸ್ನ್ಯಾಕ್ಸ್ ಐಟಮ್ಸು ಕೂಡ ತುಂಬ ಚೆನ್ನಾಗಿ ಅವೈಲಬಲ್ ಇದೆ. ನಾವು ಕೂಡ ತಿಂದ್ವಿ, ಪಾವ್ ಭಾಜಿ ಎಲ್ಲ ತಿಂದ್ವಿ, ತುಂಬ ಇಷ್ಟ ಆಯಿತು. ಜೋಳ ನೋಡ್ತಾ ಇದ್ದೀರಲ್ಲ, ಬೇಲ್ಪುರಿ, ಪಾನಿಪುರಿ ಎಲ್ಲ ಇದೆ. ವೆಹಿಕಲ್ ಪಾರ್ಕಿಂಗ್ ಮಾಡೋದಕ್ಕೂ ತುಂಬ ದೊಡ್ಡ ಪ್ಲೇಸಸ್ ಕೂಡ ಇದೆ. ನೋಡಿ, ಇವರು ಕುರುಡ್ರದ್ದು ಸ್ಕೂಲು ನಡೆಸ್ತಾರಂತೆ. ತುಂಬ ಯೂಸ್ ಆಗೋ, ಅಂದರೆ ಬ್ಲೈಂಡ್ಗೆ ಯೂಸ್ ಆಗೋ ವಸ್ತುಗಳನ್ನು ಇಟ್ಟಿದ್ರು ಇವರು. ಓಕೆ, ಮತ್ತೆ ನಾನು ಅರ್ಧ ವ್ಲಾಗ್ ಮಾತ್ರ ಇವತ್ತು ಶೇರ್ ಮಾಡ್ತಾ ಇದ್ದೀನಿ, ಉಳಿದಿದ್ದು ನಾಳೆ ಶೇರ್ ಮಾಡ್ತೀನಿ. Thank you so much for watching. Okay, bye bye all friends.